ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಇಪ್ಪತ್ತಾರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಸೋಮವಾರ. ಇವತ್ತು ಸಹ ಎಂದಿನಂತೆ ಹೊಸ ಶುಭೋದಯ ಬರೆದಿದ್ದೇನೆ. ಅದೇನಪ್ಪ ಅಂದರೆ, ನಾವು ಈಗಾಗಲೇ ಇಪ್ಪತ್ತೊಂದನೇ ಶತಮಾನದಲ್ಲಿ ಇದ್ದೇವೆ, ಅದು ನಿಮಗೆಲ್ಲರಿಗೂ ಗೊತ್ತಿರುವ ವಿಷಯ. ಅದರ ಜೊತೆ ಜೊತೆಗೆ ನಾವು ಸಹ ಶೈಕ್ಷಣಿಕ ವಿಷಯದಲ್ಲಿ ಮುಂದುವರೆದಿದ್ದೇವೆ. ಆದರೆ ಇನ್ನೂ ತುಂಬ ಜನ ಭಾರತೀಯ ನಾಗರಿಕರು ಈ ಕಪಟ ಜ್ಯೋತಿಷಿಗಳು ಹೇಳುವ ಭವಿಷ್ಯ ಅಥವಾ ಅವರು ಕೊಡುವ ಜಾತಕದ ಮೇಲೆ ಇವರು ಅವಲಂಬಿತವಾಗಿ ತಮ್ಮ ಭವಿಷ್ಯವನ್ನೇ ಹಾಳು ಮಾಡ್ಕೊತಾ ಇದ್ದಾರೆ ಅನ್ನುವ ವಿಷಯವನ್ನು ಕುರಿತು ಇವತ್ತು ಈ ವಿಡಿಯೋನ ನಾನು ಮಾಡ್ತಾ ಇದ್ದೇನೆ. ಅದು ಹೇಗೆ ಅಂತೀರಾ? ಜೀವನ ನಮ್ಮದು ಎಂದ ಮೇಲೆ ಆಲೋಚನೆಯೂ ಸಹ ನಮ್ಮದೇ ಆಗಿರಬೇಕೇ ಹೊರತು ಇತರರ ಸಲಹೆಯಿಂದ ನಮ್ಮ ಭವಿಷ್ಯವನ್ನು ಅಥವಾ ನಮ್ಮ ಜೀವನವನ್ನು ನಿರ್ಧರಿಸಬಾರದು. ಏಕೆ ಅಂತೀರಾ? ನನ್ನ ಅನುಭವದ ಪ್ರಕಾರ ನಾವು ಯಾವ ಬೆಳೆಯನ್ನು ಬಿತ್ತಬೇಕು ಎಂದು ತೀರ್ಮಾನಿಸಿರುತ್ತೇವೆಯೋ ಅಥವಾ ಯಾವ ಹಣ್ಣನ್ನು ಬೆಳೆಯಬೇಕು ಎಂದು ತೀರ್ಮಾನಿಸಿದ ಮೇಲೆ ಅದೇ ಸಸಿ ಅಥವಾ ಬೀಜವನ್ನು ನಾವು ಬಿತ್ತಬೇಕು, ಇಲ್ಲವೇ ನೆಡಬೇಕು. ಆಗಲೇ ನಾವು ಅಂದುಕೊಂಡಂತಹ ಫಲ ಬರುತ್ತದೆ ಹೊರತು ಬೇರೆ ಯಾರೋ ಹೇಳಿದ ವಿಷಯಕ್ಕಾಗಲಿ ಅವರು ಹೇಳಿದ ತೀರ್ಮಾನಕ್ಕಾಗಲಿ ನಾವು ಕೆಲಸ ಮಾಡಿದರೆ ನಾವು ಅಂದುಕೊಂಡಂತಹ ಕೆಲಸ ಅಥವಾ ಸಾಧನೆ ಅದು ಆಗಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ನಿಮಗೆ ಒಂದು ಚಿಕ್ಕ ಉದಾಹರಣೆ ಕೊಡ್ತೇನೆ. ಅದೇನಪ್ಪ ಅಂದರೆ, ನಾವು ಈಗಾಗಲೇ ರಾಗಿ ಬೆಳಿಬೇಕು ಅಂತ ಏನಾದರೂ ತೀರ್ಮಾನ ಮಾಡಿದ್ದಲ್ಲಿ ನಾವು ರಾಗಿಯ ಬೀಜವನ್ನು ಬಿತ್ತಬೇಕು, ಇಲ್ಲವೇ ರಾಗಿಯ ಸಸಿಯನ್ನು ನಾಟಿ ಮಾಡಿದರೆ ನಮಗೆ ರಾಗಿ ಖಂಡಿತವಾಗಿ ಬೆಳೆ ಬಂದೇ ಬರುತ್ತೆ, ಅದರಲ್ಲಿ ಯಾವುದೇ ಅನುಮಾನನೇ ಇಲ್ಲ. ಹಾಗೆಯೇ ನಮಗೆ ಸಪೋಟ ತಿನ್ನಬೇಕು ಅನ್ನುವ ಆಸೆ ಇದ್ದಾಗ ಸಪೋಟ ಬೀಜವನ್ನು ನೆಡಬೇಕು, ಇಲ್ಲವೇ ಸಪೋಟ ಬೀಜ ನೆಟ್ಟ ಸಸಿ ಬಂದಿರುತ್ತಲ್ಲ ಅದನ್ನು ನಾವು ನೆಟ್ಟರೆ ನಮಗೆ ಸಪೋಟ ಸಿಗುವುದರಲ್ಲಿ ಯಾವುದೇ ಅನುಮಾನನೇ ಇಲ್ಲ. ಇದು ನಮ್ಮ ತೀರ್ಮಾನ ಮತ್ತು ನಮ್ಮ ಆಲೋಚನೆ ಆಗಿರಬೇಕೇ ಹೊರತು ನಾವು ಇದೇ ಆಲೋಚನೆಯನ್ನು ಬೇರೆ ಕೈಯಲ್ಲಿ ಕೊಟ್ಟರೆ ನಾವು ಅಂದುಕೊಳ್ಳುವುದು ರಾಗಿಯನ್ನು ಬಿತ್ತಬೇಕು ಅಂತ, ಆದರೆ ಅವರು ಜೋಳ ಬಿತ್ತಿರ್ತಾರೆ. ನಾವು ಅಂದುಕೊಂಡಿರ್ತೇವೆ ನಮಗೆ ಸಪೋಟ ಹಣ್ಣು ತಿನ್ನಬೇಕು ಅಂತ, ಅವರು ಸೀತಾಫಲ ಇನ್ನೂ ಬೇರೆ ಯಾವುದೋ ಹಣ್ಣನ್ನು ಕೊಡ್ತಾರೆ. ಹಾಗಾಗಿ ನಮ್ಮ ಜೀವನ ಮತ್ತು ನಮ್ಮ ಭವಿಷ್ಯವನ್ನು ನಾವೇ ನಿರ್ಧರಿಸಬೇಕು. ಏಕೆಂದರೆ ಅದು ನಮ್ಮ ಜೀವನ. ಅದನ್ನು ನಾವು ಬೇರೆ ಯಾರೋ ಕಪಟ ಅಥವಾ ಸುಳ್ಳು ಭವಿಷ್ಯ ಹೇಳುವ ಜ್ಯೋತಿಷ್ಯಗಳ ಕೈಯಲ್ಲಿ ಕೊಡಬಾರದು ಎನ್ನುವುದೇ ನನ್ನ ಕಿವಿ ಮಾತಾಗಿದೆ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.